ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ವೀಕ್ಷಕರೇ, ಬೆಂಗಳೂರು ನಮ್ಮೆಲ್ಲರಿಗೂ ಕೂಡ ಒಂದು ರೀತಿ ಶಕ್ತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬೇರೆ ಬೇರೆ ಭಾಗಗಳಿಂದ, ಬೇರೆ ಬೇರೆ ಊರುಗಳಿಂದ ಬೆಂಗಳೂರಿಗೆ ಬಂದು ಇಲ್ಲಿ ಸೂರನ್ನ ಕಟ್ಟಿಕೊಂಡು, ಇಲ್ಲಿ ಬದುಕನ್ನ ಕಟ್ಟಿಕೊಂಡು ಮುನ್ನಡೀತಾ ಇದ್ದಾರೆ. ಅಂತಹ ಒಂದು ಶಕ್ತಿಯನ್ನ ಬೆಂಗಳೂರು ನಮ್ಮೆಲ್ಲರಿಗೂ ಕೂಡ ನೀಡಿದೆ. ಹಾಗಾಗಿ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಯಾನಗರಿ ಬೆಂಗಳೂರಿನ ಕುರಿತಂತೆ ಮಾತನಾಡ್ತಾ ಹೋಗೋಣ. ಈ ಕುರಿತು ತಿಳಿಸಿಕೊಡಲು Dr. YSK Acharya ಗುರುಗಳು, ಖ್ಯಾತ ಜ್ಯೋತಿಷಿಗಳು ಮತ್ತು ಕಾಮಾಖ್ಯ ಪ್ರತ್ಯಂಗಿರ ಉಪಾಸಕರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಅಸ್ಮದ್ ಗುರುಭ್ಯೋ ನಮಃ, ಅಸ್ಮತ್ ಪರಮಗುರುಭ್ಯೋ ನಮಃ, ಅಸ್ಮತ್ ಸರ್ವಗುರುಭ್ಯೋ ನಮಃ. ಐಂ ಹ್ರೀಂ ಶ್ರೀಂ ಶ್ರೀಮಾತ್ರೇ ಲಲಿತಾಂಬಿಕಾಯೇ ನಮಃ. ಶ್ರೀ ವಿಷ್ಣುರೂಪಾಯ ನಮಃ ಶಂಕರಾಯ.
ಗುರುಜಿ, ಇವತ್ತಿನ ವಿಚಾರ ಮಾಯಾನಗರಿ ಬೆಂಗಳೂರು ಕುರಿತಂತೆ ಮಾತನಾಡುವ ಮುನ್ನ ಇವತ್ತಿನ ದಿನದ ವಿಶೇಷತೆ ಏನು ಅಂತ ಹೇಳಿ ನಮ್ಮ ವೀಕ್ಷಕರಿಗಾಗಿ ತಿಳಿಸಿಕೊಡೋದಾದ್ರೆ ಗುರುಗಳೇ.
ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಎಲ್ಲ ಆತ್ಮೀಯ ವೀಕ್ಷಕರಿಗೂ, ನನ್ನ ಅನ್ನದಾತರಾದಂತಹ ರೈತರಿಗೂ, ಹಾಗೆ ವೀರ ಸೈನಿಕರಿಗೂ ಕೂಡ ನನ್ನ ಆರಾಧ್ಯ ಮಾತೆಯಾದ ಮಾ ಕಾಮಾಖ್ಯ ಪ್ರತ್ಯಂಗಿರಾದೇವಿಯು ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹವನ್ನು ದಯಪಾಲಿಸಲಿ ಅಂತೇಳಿ ಆ ಜಗದಂಬೆಯ ಅಡಿದಾವರಗಳಿಗೆ ವಂದಿಸುತ್ತಾ, ಇವತ್ತಿನ ವಿಶೇಷವಾಗಿರ್ತಕ್ಕಂಥ ದಿನವನ್ನು ನೋಡಿದಾಗ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಅದರಲ್ಲೂ ಕೂಡ ದಕ್ಷಿಣಾಯನೆ, ಇನ್ನು ಹೇಮಂತ ಋತುವಿನ ಪುಷ್ಯಮಾಸ, ವಿಶೇಷವಾಗಿ ಇವತ್ತಿನ ದಿವಸ ಶುದ್ಧ ಚತುರ್ದಶಿ ಇರ್ತಕ್ಕಂಥದ್ದು. ಅಂದರೆ ಈ ಒಂದು ಶುದ್ಧ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿ ಶುಕ್ಲಪಕ್ಷ ಅಂತಕ್ಕಂಥದ್ದು ವಿಶೇಷತೆ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಅಮ್ಮನವರ ಆ ಒಂದು ಸಾನ್ನಿಧ್ಯತೆ ಇರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಶುಕ್ರವಾರ, ಜೊತೆಗೆ ಮೃಗಶಿರಾ ನಕ್ಷತ್ರ ಬಂದಿರತಕ್ಕಂಥದ್ದು. ಈ ಒಂದು ಶುಕ್ರವಾರದ ದಿವಸ ಮೃಗಶಿರಾ ನಕ್ಷತ್ರಕಾರಕನಾಗಿರ್ತಕ್ಕಂಥ ಕುಜನು ಮತ್ತು ಶುಕ್ರನ ಸಂಯೋಜನೆ ಆದಾಗ ಜೈಮಿನಿ ಯೋಗ ಪ್ರಾರಂಭ ಆಗುತ್ತೆ. ಹಾಗಿದ್ರೆ ಏನಿದು ಜೈಮಿನಿ ಯೋಗ ಅಂದರೆ ಮನಸ್ಸಿನ ಅಪೇಕ್ಷೆಗಳು. ನಮ್ಮ ಮನಸ್ಸಿನಲ್ಲಿ ಅದೆಷ್ಟೋ ಅಪೇಕ್ಷೆಗಳು ಹುಟ್ಟಿರುತ್ತೆ. ಆ ಅಪೇಕ್ಷೆಗಳನ್ನು ನಾವು ಹಲವಾರು ರೀತಿಯಲ್ಲಿ ಪ್ರಯತ್ನ ಪಡ್ತಾನೇ ಇರ್ತೀವಿ. ಆದರೆ ಯಾವ ಪ್ರಯತ್ನವೂ ನಮ್ಮ ಕೈ ಹಿಡಿದೇ ಇರತಕ್ಕಂಥ ಒಂದಷ್ಟು ನಮ್ಮನ್ನು ಪಾಪಗ್ರಹಾದಿಗಳು ಪೀಡನೆ ಮಾಡ್ತಾ ಇರ್ತಕ್ಕಂಥದ್ದಿರುತ್ತೆ. ಅಂತಹ ಮನೆಯಲ್ಲಿ ಯಾಕಂದರೆ ದಾರಿದ್ರ್ಯತೆ ಅಂತಕ್ಕಂಥದ್ದು ನಿರಂತರವಾಗಿ ನಮ್ಮ ಮೇಲೆ ದಾಳಿ ಮಾಡ್ತಾ ಇರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಯಾವೆಲ್ಲ, ಯಾಕಂದರೆ ಮನೆಯನ್ನು ಕೂಡ ಶುದ್ಧವಾಗಿಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ಆ ಗೃಹಿಣಿಯ ಮೂಲ ಆದ್ಯ ಕರ್ತವ್ಯ. ಹಾಗೆ ಅಮ್ಮನವರು ಈ ಜಗತ್ತೆಲ್ಲವೂ ಕೂಡ ಧನಮೂಲವಾದುದರಿಂದ ಮಹಾಲಕ್ಷ್ಮಿಯನ್ನು ಯಾವ ಸಂದರ್ಭದಲ್ಲಿ ನಾವು ಹೇಗೆ ಆರಾಧನೆ ಮಾಡೋದ್ರಿಂದ ಖಂಡಿತ ಬದುಕಿನಲ್ಲಿ ಬದಲಾವಣೆ ಆಗ್ತಕ್ಕಂಥ ಎಲ್ಲ ಅವಕಾಶಗಳಿರುತ್ತೆ. ಹಾಗಿದ್ರೆ ಏನು ಮಾಡಬೇಕು? ಮನೆಯಲ್ಲಿರ್ತಕ್ಕಂಥ ಗೃಹಿಣಿಯರು ಮುಖ್ಯವಾಗಿ ಇವತ್ತಿನ ಈ ಶುಕ್ರವಾರ ಪ್ರಾರಂಭವನ್ನು ಮಾಡಬೇಕು. ಅದರಲ್ಲೂ ಕೂಡ ಏನಪ್ಪ ಅಂದರೆ ಸಾಯಂ ಸಂಧ್ಯಾ ಅಥವಾ ಬೆಳಗ್ಗೆ ಪ್ರಾತಃ ಕಾಲದಲ್ಲೂ ಕೂಡ ಸ್ನಾನಾದಿಗಳನ್ನು ಮುಗಿಸ್ಕೊಂಡು 21 ಶುಕ್ರವಾರಗಳ ಕಾಲ ಈ ಒಂದು ವ್ರತವನ್ನು ಮಾಡಬೇಕು. ಏನು ವ್ರತ ಅಂದರೆ ಬಹಳ ಅತ್ಯಂತ ಸುಲಭವಾಗಿರ್ತಕ್ಕಂಥದ್ದು. ಏನೋ ಯಥೇಚ್ಛವಾಗಿ ಖರ್ಚಾಗುತ್ತೆ, ಏನೋ ವ್ರತ ಮಾಡಬೇಕಂದ್ರೆ ಪೂಜೆ ಮಾಡಬೇಕಾದ್ರೆ ಹೂವು ಹಣ್ಣು ಅದು ಇದೆಲ್ಲ ತರಬೇಕಾಗುತ್ತೆ ಅಂತಕ್ಕಂಥದ್ದು ಏನೂ ಇಲ್ಲ. ಯದ್ಭಾವಂ ತದ್ಭವತಿ, ಶ್ರದ್ಧೆ ಅಂತಕ್ಕಂಥದ್ದು ಮೂಲವಾಗಿರ್ತಕ್ಕಂಥ ಅಂಶ. ಏನು ಮಾಡಬೇಕಪ್ಪ ಅಂದರೆ ವಿಶೇಷವಾಗಿ ಇವತ್ತಿನಿಂದ ಪ್ರಾರಂಭ ಮಾಡಿ 21 ಶುಕ್ರವಾರಗಳ ಕಾಲ ನೀವು ಪ್ರತಿನಿತ್ಯವೂ ಕೂಡ ಒಂದು ತುಪ್ಪದ ದೀಪವನ್ನು ಮನೆಯಲ್ಲಿ ಹಚ್ಚಿಟ್ಟು ಅಮ್ಮನವರನ್ನು ಪ್ರಾರ್ಥನೆ ಮಾಡಬೇಕು. ಏನು ಮಾಡಬೇಕು? ಅಮ್ಮನವರಂದರೆ ಸಾಕ್ಷಾತ್ ಕುಮಾರಿಯ ಸ್ವರೂಪದಲ್ಲಿರ್ತಕ್ಕಂಥ ಅಮ್ಮನವರು. ಯಾದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತಾಂ ನಮಸ್ತಸ್ಯೈ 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 ನಮೋ ನಮಃ ಅಂತೇಳಿ ಅಮ್ಮನವರನ್ನು ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ತಾ ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು 21 ಶುಕ್ರವಾರಗಳ ಕಾಲ ಪ್ರತಿ ಶುಕ್ರವಾರವೂ ಕೂಡ ಗೋಮಾತೆಗೆ ಒಂದು 2 ಬಾಳೆಹಣ್ಣು ಬೆಲ್ಲವನ್ನು ತಿನ್ನಿಸ್ಬೇಕು. ಬಾಳೆಹಣ್ಣು ಬೆಲ್ಲ ತಿನ್ನಿಸಿ ಇವಾಗ ಒಂದು ಮಂತ್ರ ಏನು, ಈ ಮಂತ್ರ ಏನಪ್ಪ ಅಂದರೆ ಓಂ ನಮೋ ಭುವನವಲ್ಲಿ ಸಮೃದ್ಧ ಮಹಾಲಕ್ಷ್ಮಿ ಮಮ ಸರ್ವಸಂಪದಂ ದೇಹಿ ದೇಹಿ ಸ್ವಾಹ ಅಂತಕ್ಕಂಥದ್ದು. ಓಂ ನಮೋ ಭುವನವಲ್ಲಿ ಸಮೃದ್ಧ ಮಹಾಲಕ್ಷ್ಮಿ ಮಮ ಸರ್ವಸಂಪದಂ ದೇಹಿ ದೇಹಿ ಸ್ವಾಹ ಅಂತಕ್ಕಂಥ ಈ ಮಂತ್ರವನ್ನು 116 ಬಾರಿ ನೀವು ಜಪಿಸಬೇಕು. ಯಾವ ಮನೆಯಲ್ಲಿ ಯಾವ ಸ್ಥಳದಲ್ಲಾದರೂ ಕೂಡ ಆಗುತ್ತೆ. ಏನಪ್ಪ ಅಂದರೆ ಮನೆ ದೇವರ ಮನೆ ಆದರೆ ದೇವರ ಕೋಣೆ ಆದರೆ ಅತ್ಯಂತ ಶುದ್ಧವಾಗಿರ್ತಕ್ಕಂಥ ಕ್ಷೇತ್ರವಾಗುತ್ತೆ. ಆ ಕ್ಷೇತ್ರದಲ್ಲಿ ಮಾಡೋದ್ರಿಂದ 21 ಶುಕ್ರವಾರಗಳ ಕಾಲ 21 ಸುಮಂಗಲಿಯರ ಪೂಜೆ. ಈಗ ನಾವು 16 ಸೋಮವಾರದ ವ್ರತ ಹೇಗೆ ಮಾಡ್ತೀವೋ ಹಾಗೆ 21 ಶುಕ್ರವಾರದ ಪೂಜೆ ಅಂದರೆ ಸುಮಂಗಲಿ ಪೂಜೆಯನ್ನು ಮಾಡೋದ್ರಿಂದ ಕೊನೆಯ ವಾರದಲ್ಲಿ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂರಿಸಿ ಪೂಜೆ ಮಾಡ್ತಕ್ಕಂಥ ವಿಧಾನ. ಈ ವಿಧಾನದಲ್ಲಿ ನೀವು ಮಾಡಿ ನೋಡಿ, ಖಂಡಿತ ನಿಮ್ಮ ಮನೆಯಲ್ಲಿ ಧನಧಾನ್ಯಾದ ಸಮೃದ್ಧಿ ಆಗ್ತಕ್ಕಂಥ ಎಲ್ಲ ಅವಕಾಶಗಳಿರುತ್ತೆ. ಶುಭಮಸ್ತು.
ಸರಿ ಗುರುಜಿ, ಇನ್ನು ಇವತ್ತಿನ ವಿಶೇಷತೆ ಏನು ಅಂತ ಹೇಳಿ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಗುರುಜಿ, ಮಾಯಾನಗರಿ ಬೆಂಗಳೂರು ಅಂತ ಹೇಳಿದ್ರೆ ಈ ಒಂದು ವಿಚಾರವನ್ನು ಮಾತನಾಡೋದಕ್ಕೇನೆ ಬಹಳ ಖುಷಿ ಆಗುತ್ತೆ, ಒಂದು ರೀತಿ ವಿಶೇಷ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಸಾಕಷ್ಟು ಜನರಿಗೆ ಬದುಕು ಕಟ್ಟಿಕೊಟ್ಟಿದ್ದು ಬೆಂಗಳೂರು ಅಂತ ಹೇಳಿ. ಸೊ ಈ ಬೆಂಗಳೂರನ್ನ ಆಳುವಂತಹ ಗ್ರಹ ಯಾವುದು ಅಂತ ಹೇಳಿ ತಿಳಿಸೋದಾದ್ರೆ ಗುರುಗಳೇ?
ಅದು ಕೌತುಕ. ಯಾಕೆ ಅಂದರೆ ಈ ಬೆಂಗಳೂರಿಗೆ ಅತ್ಯಂತ ಪುರಾತನವಾದಂಥ ಇತಿಹಾಸ ಇದೆ. ನಾವು 9ನೇ ಶತಮಾನದಿಂದ ಈ ಬೆಂಗಳೂರಿಗೆ ಇತಿಹಾಸ ಇರ್ತಕ್ಕಂಥದ್ದಿದೆ. ಅಂದರೆ ಪಲ್ಲವರ ಆಳ್ವಿಕೆಯಿಂದ ನಮಗೆ ಇದಕ್ಕೆ ಕುರುಹುಗಳೇನಪ್ಪ ಅಂದರೆ, ಪಲ್ಲವರ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಬೇಗೂರು ನಾಗೇಶ್ವರ ಟೆಂಪಲ್ ಅಂತಿದೆ, ಅತ್ಯಂತ ಸುಪ್ರಸಿದ್ಧವಾದದ್ದು, ಪುರಾತನಮಯವಾದದ್ದು. ಅವತ್ತಿನ ಕಾಲದಲ್ಲೇ ಈ ಬೆಂಗಳೂರಿನ ನಿರ್ಮಾಣ ಅಂತಕ್ಕಂಥದ್ದು ಬಂದಿರತಕ್ಕಂಥದ್ದು. ಆದರೆ ನಮ್ಮ ಕೀರ್ತಿಶೇಷರಾಗಿರ್ತಕ್ಕಂತಹ ಕೆಂಪೇಗೌಡರು 1537ನೇ ಇಸ್ವಿಯಲ್ಲಿ ಬೆಂಗಳೂರನ್ನು ಅಡಿಪಾಯ ಹಾಕಿದ್ರು.
ಹಿಂದೆ ಎಲ್ಲ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ತೊಂದರೆಗಳಲ್ಲಿದ್ದಂಥ ಸಂದರ್ಭದಲ್ಲಿ ಎಲ್ಲವನ್ನು ಒಟ್ಟುಗೂಡಿಸಬೇಕಂತಕ್ಕಂಥ ಮನಸ್ಥಿತಿ ಇದ್ದಂಥ ಕೆಂಪೇಗೌಡರವರು ಬೆಂಗಳೂರಿನ ನಿರ್ಮಾತರಾದರು. ಹೇಗೆ ಅವರು ಅಂದರೆ ಸಂಕಲ್ಪ ಆಯಿತು ಅವ್ರಿಗೊಂದು, ಏನಂದರೆ ಈ ಒಂದು ಕ್ಷೇತ್ರ, ಯಾಕೆಂದರೆ ಈ 9ನೇ ಶತಮಾನದಿಂದ 12ನೇ ಶತಮಾನದವರೆಗೆ ನಾವು ಪಲ್ಲವರು, ಹೊಯ್ಸಳರು ಎಲ್ಲ ಕೂಡ ಆಳ್ವಿಕೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭ. ಆ ಶತಮಾನದ ನಂತರದಲ್ಲಿ 1537ನೇ ಇಸ್ವಿಯಲ್ಲಿ ವಿಜಯನಗರ ಸಾಮ್ರಾಜ್ಯ ಇದ್ದಂಥ ಸಂದರ್ಭದಲ್ಲಿ ನಮ್ಮ ನಿರ್ಮಾತೃಕಾರ್ತರಾಗಿರ್ತಕ್ಕಂಥ ಕೆಂಪೇಗೌಡರು ಬೆಂಗಳೂರನ್ನು ನಿರ್ಮಾಣವನ್ನು ಮಾಡಿದ್ರು. ನೀವು ಆ ಸಮಯವನ್ನು ನೋಡಿದಾಗ, ಆ ಡೇಟ್ ಆಫ್ ಬರ್ತ್ ತಗೊಂಡಾಗ 7 ಬರುತ್ತೆ. ಬೆಂಗಳೂರು ನಿರ್ಮಾತೃ ಏನು ಕೆಂಪೇಗೌಡರು ನಿರ್ಮಾಣವನ್ನು ಮಾಡಿದ್ರು ಆ ಸಮಯನ 1537ನ್ನು ಒಟ್ಟು ಮಾಡಿದಾಗ 7 ಬರುತ್ತೆ. ಅಂದರೆ ಏನು 7 ಅಂತಕ್ಕಂಥದ್ದು ಯಾವುದೋ ಒಂದು ಇಂಟ್ಯೂಷನಲ್ಲು, ಈ ಜಗತ್ತಿಗೆ ವಿಖ್ಯಾತಿ ಆಗಬೇಕಂತಕ್ಕಂಥ ಮನಸ್ಥಿತಿಯನ್ನು ನಾನು ಮಾಡುವುದು ಆಚಂದ್ರಾರ್ಕವಾಗಿ ಈ ಭೂಮಿ ಮೇಲೆ ಇರಬೇಕು ಅಂತಕ್ಕಂಥ ತತ್ವವನ್ನು ಕೆಂಪೇಗೌಡರು ಮನಸ್ಸಿನಲ್ಲಿ ತುಂಬಿಕೊಂತು. ಆ ಸಂದರ್ಭದಲ್ಲಿ ಕೆಂಪೇಗೌಡರು ಈ ಬೆಂಗಳೂರನ್ನು ನಿರ್ಮಾಣ ಮಾಡುವ ಒಂದು ಯೋಚನೆಯನ್ನು ಮಾಡ್ತಾರೆ. ಅಂತಹ ಬೆಂಗಳೂರಿಗೆ ಮೂಲ ಅಧಿಕಾರಕನಾಗಿರ್ತಕ್ಕಂಥವನು ಯಾರಪ್ಪ ಅಂದರೆ 9ನೇ ಶತಮಾನವನ್ನು ತಗೊಂಡಾಗ, ಯಾಕೆಂದರೆ 9ನೇ ಶತಮಾನದಿಂದ ಇತಿಹಾಸ ಇರ್ತಕ್ಕಂಥದ್ದು. 9 ಅಂದರೆ ಕುಜನ ಸಂಯೋಜನೆ ಬರುತ್ತೆ. ಕುಜ ಅಂದರೆ ನಾವೀಗ ಅಣ್ಣಮ್ಮನನ್ನು, ಯಾಕೆಂದರೆ ಬೆಂಗಳೂರಿಗೆ ಬಂದಂಥವ್ರು ಪ್ರತಿಯೊಬ್ಬರು ಕೂಡ ಅಣ್ಣಮ್ಮನ ಹತ್ರ ಹೋಗಿ, ಅಮ್ಮ ನಾನು ಈ ಬೆಂಗಳೂರಿಗೆ ಬಂದಿದ್ದೇನೆ ಮಾಯಾನಗರಿ. ಯಾಕೆಂದರೆ ನಮ್ಮ ಆತ್ಮವಿಶ್ವಾಸವೇ ನಮ್ಮ ಅದೃಷ್ಟ.
ಹೌದು, ಖಂಡಿತ.
ಯಾವ ಆತ್ಮವಿಶ್ವಾಸದಿಂದ ನೀವು ಹೆಜ್ಜೆಯನ್ನು ಇಡ್ತೀರೋ ಖಂಡಿತ ನಿಮಗೆ ಅದೃಷ್ಟ ತಂದುಕೊಡ್ತಕ್ಕಂಥದ್ದಾಗತ್ತೆ. ಹಾಗಿದ್ದಾಗ ನಮಗೆ ಎರಡು ಇಲ್ಲಿ ಕುರುಹುಗಳು ಸಿಕ್ಕಿದ್ವು. ಒಂದು ಯಾವುದು? 9 ಅಧಿಕಾರಕನಾಗಿರ್ತಕ್ಕಂಥ ಕುಜನು. ಅವನು ಮೊದಲನೇದಾಗಿ ಈ ಬೆಂಗಳೂರನ್ನು, ಈ ಭೂಮಿಕಾರಕನು ಅವನೇ. ಧರಣೀಯ ಗರ್ಭ ಸಂಭೂತಂ ವಿದ್ಯುತ್ಕಾಂತಿಂ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ಮಂಗಳಂ ಪ್ರಣಮಾಮ್ಯಹಂ ಅಂತೇಳಿ ಹೇಳುತ್ತೆ. 1898ರಲ್ಲಿ ಈ ಒಂದು ಆಗಿನ ಕಾಲದಲ್ಲೆಲ್ಲ ಕೂಡ ಏನಾಗುತ್ತೆ, ಈ ಪ್ಲೇಗ್ ಅಂತಕ್ಕಂಥ ರೋಗ ಬಂದ್ಬಿಡುತ್ತೆ.
ಹೌದು,
ಆ ಪ್ಲೇಗ್ ರೋಗ ಬಂದಾಗ ಎಲ್ಲೆಲ್ಲ ಛಿದ್ರ ಛಿದ್ರ ಆಗ್ಬಿಡುತ್ತೆ. ಛಿದ್ರ ಛಿದ್ರ ಆದದ್ದನ್ನು ಕೆಂಪೇಗೌಡರು ಮನಗೊಂಡು ಬೆಂಗಳೂರನ್ನು ಸರ್ವತೋ ಅಭಿವೃದ್ಧಿಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅವ್ರ ಮನಸ್ಸಿನಲ್ಲಿತ್ತು. ಯಾಕೆಂದರೆ ಕೇತು ಅಂತಕ್ಕಂಥವನು ಜ್ಞಾನಕಾರಕನು, ಕೆಂಪೇಗೌಡರು ಕೂಡ ಅತ್ಯಂತ ಜ್ಞಾನವಂತರವರು. ಯಾಕೆಂದರೆ ಅವ್ರದ್ದಿದ್ದಂಥ ಆಲೋಚನೆ ಇವತ್ತಿಗೂ ಕೂಡ ನಮ್ಮ ಬೆಂಗಳೂರನ್ನು ನಾವೆಲ್ಲರೂ ಕೂಡ ಇಷ್ಟು ಸಂತೋಷವಾಗಿ ಆನಂದದಾಯಕವಾಗಿ ಕಳೀತಾ ಇದ್ದೀವಿ ಅಂದರೆ ಅವರು ಹಾಕಿಕೊಟ್ಟಂಥ ಒಂದು ಬುನಾದಿ.
ಬುನಾದಿ.
ಹಾಗಾಗಿ ಲಕ್ಷಾಂತರ ಮಂದಿ ಇವತ್ತಿಗೆ ಈಗ ಆ್ಯಕ್ಚುಲಿ ಏನಪ್ಪ ಅಂದರೆ ಅಫಿಷಿಯಲ್ ಆಗಿ ನಾವು ನೋಡಿದಾಗ 1 ಕೋಟಿ 40 ಜನ ಜನಸಂಖ್ಯೆ ಇರ್ತಕ್ಕಂಥ ಬೆಂಗಳೂರು. ಆದರೆ ಅನ್ಅಫಿಷಿಯಲ್ ಆಗಿ ಇನ್ನೂ ಜಾಸ್ತಿ ಇದ್ದಾರೆ, ಅದ್ರ ಡಬ್ಬಲ್ಲೇ ದುಪ್ಪಟ್ಟಿರ್ಬೋದು ಅಂತ ನನ್ನ ಅಭಿಪ್ರಾಯ.
ಹೌದು,
ಅಷ್ಟೂ ಜನಕ್ಕೂ ಕೂಡ ನೀರಿನ ವ್ಯವಸ್ಥೆ, ಸುಭದ್ರವಾದ ಒಂದು ಸೂರಿನ ವ್ಯವಸ್ಥೆ, ನೀರು ಸೂರು ಎಲ್ಲವನ್ನು, ಊಟ ಆಹಾರ ಎಲ್ಲ. ಯಾಕೆಂದರೆ ನಮ್ಮ ಮನೆಯಲ್ಲಿ 4 ಜನ ಇದ್ದಾಗ ಒಂದು ತಿಂಗಳಿನ ನಮ್ಮ ಭತ್ಯದ ಖರ್ಚನ್ನು ನೋಡಿದಾಗ ಎಷ್ಟು ನಾವು ಅದನ್ನೇ ಬೇರ್ ಮಾಡ್ತೀವಿ ಅಂತಕ್ಕಂಥದ್ದು ನಮಗಿರುತ್ತೆ. ಹಾಗೆ ಅಂತಹ ಒಂದು ಸುಭದ್ರವಾದಂಥ ಕ್ಷೇತ್ರ ನಾಗನಾಥೇಶ್ವರನ ಕ್ಷೇತ್ರ ಇರ್ತಕ್ಕಂಥದ್ದು. ಅದು ಕೂಡ ಅವತ್ತಿನ ಕಾಲಕ್ಕೆ ಹೊಯ್ಸಳರ ಕಾಲದಲ್ಲಿ ಅದನ್ನು ಪುನರ್ನಿರ್ಮಾಣ ಮಾಡಿದಂಥದ್ದು.
ಶಿವಪಂಚಾಯತನದಲ್ಲಿ ಪೂಜೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಅಂದರೆ ಶಿವ ಅಂದರೆ ಬೆಳಕು ಅಂತಕ್ಕಂಥದ್ದು. ಆ ಬೆಳಕು ಶಿವನೇನು ಮಾಡ್ದ, ಅಮ್ಮನವರನ್ನು ಕಳಿಸ್ದ ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವ ಸಲುವಾಗಿ. ಅವಳೇ ಸಾಕ್ಷಾತ್ ತ್ರಿಗುಣಾತ್ಮಕ ಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂಥ ನಮ್ಮ ಅದನ್ನು ನಾವು ಮುಂಚೆ ಮೆಜೆಸ್ಟಿಕ್ ಅಂತ ಇರಲಿಲ್ಲ, ಅದು ಸುಭಾಷ್ ನಗರ ಅಂತಿತ್ತು. ಆ ಸುಭಾಷ್ ನಗರದಲ್ಲಿ ಪ್ರಾರಂಭ ಆದಂಥ ನಮ್ಮ ಬೆಂಗಳೂರು ನಿರ್ಮಾತೃ ಆದಂಥವರು ಕೆಂಪೇಗೌಡರು. ಹಾಗಾಗಿ ನಮ್ಮ ಬೆಂಗಳೂರಿಗೆ ಅಧಿಕಾರಕನಾಗಿರ್ತಕ್ಕಂಥವನು ಯಾರಪ್ಪ ಅಂದರೆ ಕುಜನು. ಕೀರ್ತಿಶೇಷರಾದಂಥ SM ಕೃಷ್ಣರವರು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದಾಗ 1999ರಿಂದ 2004ರವರೆಗೆ ನಮ್ಮ ಬೆಂಗಳೂರನ್ನು ಒಂದು IT ಹಬ್ಬ ಅಂತಾಗಿ ಅವ್ರು ಪರಿವರ್ತನೆ ಮಾಡಿದ್ರು. ನಾವು 1999 ಲೆಕ್ಕ ಹಾಕ್ಕೊಂಡಾಗ 1 ಬರುತ್ತೆ, ಮತ್ತು 2004 ಅಂತ ನೋಡಿದಾಗ 6 ಬರುತ್ತೆ. 1 ಮತ್ತು 6ರ ಸಂಯೋಜನೆ ಆದದ್ದು ಏನಪ್ಪ ಅಂದರೆ 6 ಅಂದರೆ ಶುಕ್ರ. ಅಂದರೆ 1970ನೇ ಇಸ್ವಿಯಲ್ಲಿ ಟೆಕ್ಸಾಸ್ ಅಂತಕ್ಕಂಥ ಒಂದು ಕಂಪ್ನಿ ಬರುತ್ತೆ. ಮೊದಲನೇದಾಗಿ ಬೆಂಗಳೂರಿಗೆ ಬಂದಂಥ ಕಂಪನಿ ಅದು. ಆ ಕಂಪನಿ ಬೆಂಗಳೂರಿಗೆ ಬಂದಾಗ ಅದನ್ನು 70ನೇ ಇಸ್ವಿನ ನಾವು ನೋಡಿದಾಗ 8 ಬರುತ್ತೆ. 8 ಅಂದರೆ ಶನಿಯ ಸಂಬೋಧನೆ. ನಮಗೆ ನಮ್ಮ ಜೀವನದಲ್ಲಿ ಕೇವಲ ಶುಕ್ರ ಮತ್ತು ಗುರುವರು ಮಾತ್ರ ದುಡ್ಡು ಕೊಡುತ್ತೆ, ಗುರುಗ್ರಹಗಳು ಮಾತ್ರ ದುಡ್ಡು ಕೊಡುತ್ತೆ ಅನ್ನತಕ್ಕಂಥದ್ದಲ್ಲ. ಇದ್ರ ದುಪ್ಪಟ್ಟನ್ನು ಕೊಡ್ತಕ್ಕಂಥ ಗ್ರಹಗಳು ಇನ್ನೂ 3 ಗ್ರಹಗಳಿದ್ದಾವೆ. ಯಾವಪ್ಪ ಅಂದರೆ ಮೊದಲನೇದಾಗಿ ರಾಹುಗ್ರಹ. ನಮಗೆ ಎಕ್ಸ್ಪೆಕ್ಟೇಷನ್ಸ್ ಯಾವಾಗ ಯಥೇಚ್ಛವಾಗಿ ನಮ್ಮ ಮನಸ್ಸಿನಲ್ಲಿ ಆಪೇಕ್ಷೆಗಳು ಆಸೆಗಳಂತಕ್ಕಂಥ ಉಟ್ಕೊಳ್ಳುತ್ತೋ ಅದಕ್ಕೆ ಕಾರಣಕರ್ತನಾದವನೇ ರಾಹು. ನಿಮಗೆ ಅವನು ಯಾವ ರೀತಿ ಕೊಡ್ತಾನಂದರೆ, ಈಗ ಗುರು ಒಂದು ಸನ್ಮಾರ್ಗದಲ್ಲಿ ಗುರು ಕೊಡುವಂಥದ್ದನ್ನು ಸನ್ಮಾರ್ಗದಲ್ಲಿದ್ದರೆ ರಾಹು ಯಥೇಚ್ಛ ದುಪ್ಪಟ್ಟಿಗೆ ಲಾಟ್ರಿ ಹೊಡೀತು ಅಂತ ಇಟ್ಕೊಳ್ಳೋಣ. ಲಾಟ್ರಿ ಕಾರಕನೇ ರಾಹು ಆಗ್ತಾನೆ. ಅವನು ಬೆಳಗ್ಗೆ ರಾತ್ರಿ ಮಲಗಿ ಬೆಳಗ್ಗೆ ಎದ್ದೇಳೋದ್ರೊಳಗಡೆ ಏನಾಗಿರ್ತಾನೆ, ಕರೋಡ್ಪತಿ ಆಗ್ಬಿಡ್ತಾನೆ. ಅಂದರೆ ಅವನು ಊಹೆಗೋ ನಿಲುಕದ ಹಾಗೆ ಕೊಡುವಂತಹ ಶಕ್ತಿ ಯಾರಿಗಿದೆಯಪ್ಪ ಅಂದರೆ ರಾಹುಗಿದ್ದೆ.
ರಾಹು.
ಆ ನಂತರ ಬರ್ತಕ್ಕಂಥವನು ಯಾರಪ್ಪ ಅಂದರೆ ಬುಧನು.
ಸರಿ ಗುರೂಜಿ, ಬುಧನ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ಇದ್ದಾರೆ, ಮಾತನಾಡ್ಬಿಡೋಣ. ಶಿವಮೊಗ್ಗದಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ,
ಹಾಂ, ನಮಸ್ಕಾರ ಮೇಡಮ್.
ನಿಮ್ಮ ಹೆಸರು?
ವೈಷ್ಣವಿ ಅಂತ ಹೇಳಿ ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ ಓಕೆ, 1ರಿಂದ 30 ಸಂಖ್ಯೆ ಒಳಗೆ ಯಾವುದಾದ್ರೂ ಒಂದು ನಂಬರನ್ನು ಆಯ್ಕೆ ಮಾಡಿ.
18.
ಓಕೆ, ಗುರುಗಳಿದ್ದಾರೆ, ನಿಮ್ಮ ಪ್ರಶ್ನೆ ಏನು ಅಂತ ಹೇಳಿ ತಿಳಿಸಿ.
ನಮಸ್ಕಾರ, ಹೇಗಿದ್ದೀರಾ
ನಮಸ್ತೆ ಸ್ವಾಮೀಜಿ, ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಅಮ್ಮ? ಹೇಗಿದ್ದೀರಾ? ಏನು ಹೆಸರಂದ್ರಿ?
ವೈಷ್ಣವಿ ಹೆಸರು ಬೇರೆ ಇತ್ತು.
ವೈಷ್ಣವಿ ಅಂತನಾ? ಹಾಂ, ಎಷ್ಟು ಏಜ್ ಅಮ್ಮ ಈಗ? ವಯಸ್ಸೆಷ್ಟು ತಾಯಿ?
11 ವರ್ಷ, 11 ವರ್ಷ.
ಏನು ಮಾಡ್ಕೊಂಡಿದೆ
ನನ್ನ ಮಗಳು ಇವಾಗ ಫಿಫ್ತ್ ಓದ್ತಾ ಇದ್ದಾಳೆ ಸ್ವಾಮೀಜಿ.
ಅಮ್ಮ? ಏನು ಕೇಳಬೇಕಿತ್ತು ಅದನ್ನು ಹೇಳಿ, ಯಾಕೆಂದರೆ ಇಲ್ಲಿ ತೋರಿಸ್ತಾ ಇರ್ತಕ್ಕಂಥ
ಅವಳು ಅದೇ ಓದೋದ್ರ ಬಗ್ಗೆ ಕೇಳಬೇಕಾಗಿತ್ತು, ಓದೋದ್ರ ಬಗ್ಗೆ, ಅವಳ ವಿದ್ಯಾಭ್ಯಾಸದ ಬಗ್ಗೆ ಕೇಳಬೇಕಾಗಿತ್ತು.
ಆರೋಗ್ಯ ಎಲ್ಲ ಸಮೃದ್ಧವಾಗಿದೆಯಾ?
ಏರುಪೇರು ಇರುತ್ತೆ ಸ್ವಾಮೀಜಿ.
ಅಮ್ಮ, ಆರೋಗ್ಯದಲ್ಲಿ ಏನಾದರೂ ಏರುಪೇರುಗಳಿದೆಯಾ?
ಶೀತ, ಜ್ವರ. ಇಲ್ಲ ಸ್ವಾಮೀಜಿ, ಚೆನ್ನಾಗಿದ್ದಾಳೆ.
ಏನಿಲ್ಲ. ಓದೊಂದೇ ನೀವು ಕೇಳ್ತಾ ಇರ್ತಕ್ಕಂಥದ್ದಲ್ವಾ?
ಹಾ, ವಿದ್ಯಾಭ್ಯಾಸದ ಬಗ್ಗೆ ಅವಳು.
ಏನು ತೊಂದರೆ ಇಲ್ಲ ತಾಯಿ. ಓದು ಏನಂದರೆ ಒಂದು 12 ವರ್ಷಗಳ ತನಕ ಸ್ವಲ್ಪ ಮಂದಸ್ಥಿತಿ ಇರ್ತಕ್ಕಂಥದ್ದಾಗತ್ತೆ. ಆ ನಂತರದಲ್ಲಿ ಖಂಡಿತ ನಿಮ್ಮ ಮಗಳು ಒಳ್ಳೆ ಅಭಿವೃದ್ಧಿ ಆಗ್ತಕ್ಕಂಥ ಎಲ್ಲ ಸುಯೋಗಗಳಿರ್ತಕ್ಕಂಥ ಜಾತಕದ ಸಂಯೋಗ. ಹಾಗಾಗಿ ಚಿಂತೆ ಮಾಡುವ ಅಗತ್ಯ ಇಲ್ಲ. ನೀವೇನು ಮಾಡಬೇಕಪ್ಪ ಅಂದರೆ ಮೇಧಾ ದಕ್ಷಿಣಾಮೂರ್ತಿ, ನೀವು ದಕ್ಷಿಣಾಮೂರ್ತಿ ಹೆಸರು ಕೇಳಿದ್ರಾ?
ಹಾ ಸ್ವಾಮೀಜಿ.
ಆ ದಕ್ಷಿಣಾಮೂರ್ತಿ ಚಿತ್ರಪಟವನ್ನು ನಿಮ್ಮ ಮಗಳು ಓದುವಂತಹ ಸ್ಥಳದಲ್ಲಿ ಒಂದು ಚಿತ್ರಪಟವನ್ನು ಹಾಕಿ ಪ್ರತಿ ಗುರುವಾರ ನಿಮ್ಮ ಮನೆಯಲ್ಲಿ ಆ ದಕ್ಷಿಣಾಮೂರ್ತಿಯ ಮುಂದೆಗಡೆ ಒಂದು ಅಣತೆಯಲ್ಲಿ ದೀಪವನ್ನು ಹಚ್ಚಿಟ್ಟು ದಕ್ಷಿಣಾಮೂರ್ತಿಯನ್ನು ಗುರುವೇ ಸರ್ವಲೋಕಾನಾಂ ಬಿಷಜೇ, ಗುರುವೇ ಸರ್ವಲೋಕಾನಾಂ ನಿಷಜೇ ಭವರೋಗಿಣಾಂ ವಿದಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ ಅಂತಕ್ಕಂಥ ಮಂತ್ರ ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ಮಖ್ಯಂ ಮೇಧಾಂ ಪ್ರಜ್ಞಾಂ ಪ್ರಯಚ್ಛ ಸ್ವಾಹ ಅಥವಾ ಓಂ ನಮೋ ದಕ್ಷಿಣಾಮೂರ್ತಯೇ ನಮಃ ಅಂತಕ್ಕಂಥ ಮಂತ್ರವನ್ನು ನೀವು ಹೇಳೋದ್ರಿಂದ, ಆ ಮಗುವಿನ ಬಾಯಲ್ಲಿ ಹೇಳಿಸೋದ್ರಿಂದ ಖಂಡಿತ ಆ ಮಗುವಿನ ವಿದ್ಯಾರ್ಜನೆಯಲ್ಲಿ ವೃದ್ಧಿ ಆಗ್ತಕ್ಕಂಥದ್ದಾಗುತ್ತೆ.
ಆಯ್ತು.
ಹಾಗಾಗಿ ಗುರು ದಕ್ಷಿಣಾಮೂರ್ತಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಲಿ ತಾಯಿ.
ಓಕೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ.
ಹಾ ಸ್ವಾಮೀಜಿ.
ಗುರುಜಿ, ಇನ್ನು ಬುಧ ಗ್ರಹದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ, ಮುಂದುವರಿಸ್ತಾ ಹೋಗೋದಾದ್ರೆ.
ಬುಧನು ವ್ಯಾಪಾರಕಾರಕನು, ಬುದ್ಧಿ ಚಾಣಕ್ಯತೆಯನ್ನು ಇರ್ತಕ್ಕಂಥವನು. ನಾವು ಕುಲಧರ್ಮದಲ್ಲಿ ನೋಡಿದಾಗ 4 ಧರ್ಮಗಳು ಮನುಷ್ಯನಿಗೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಅಂದರೆ ಜಾತಿ ಧರ್ಮ, ವಯೋಧರ್ಮ ಮತ್ತು ಗುಣಧರ್ಮ. ಇದನ್ನು ಶೋಭನ ಅಂತ ಕರಿತೀವಿ. ಜಾತಿ ಧರ್ಮ, ವಯೋಧರ್ಮ, ಗುಣಧರ್ಮಶ್ಚ ಶೋಭನೆ ಏತದ್ ಧರ್ಮಶ್ಚ ಅಂದರೆ ಶರೀರ ಕಾಲಧರ್ಮಾಶ್ಚ ಏತದ್ಧರ್ಮಶ್ಚ ತಥೈವಚ ಅಂತ, ಏತದ್ಧರ್ಮಸ್ತಥೈವಚ ಅಂತಕ್ಕಂಥದ್ದು. ಆ ಧರ್ಮದ ಅಧೀನದಲ್ಲಿ ನಾವು 4 ಧರ್ಮಗಳನ್ನು ಇಟ್ಕೊಂಡಾಗ ಮೊದಲನೇದಾಗಿ ವ್ಯಾಪಾರ ಧರ್ಮ ಅಂತಕ್ಕಂಥದ್ದು ಬರುತ್ತೆ. ಏನು ವ್ಯಾಪಾರ ಧರ್ಮ? ವ್ಯಾಪಾರ ಅಂತಕ್ಕಂಥದ್ದು ನಡೀದೇ ಇದ್ದರೆ ನಮ್ಮ ಬದುಕೇ ನಡೀಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಪ್ರತಿಯೊಬ್ಬರ ಬದುಕು ವ್ಯಾಪಾರಮಯವಾದದ್ದೇ. ಆ ವ್ಯಾಪಾರ ಇಲ್ಲದೆ ಇದ್ದಂಥ ಬದುಕು ನಾವು ಏನೂ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ವ್ಯಾಪಾರಕ್ಕೆ ಅಧಿಕಾರಕನಾಗಿರ್ತಕ್ಕಂಥವನೇ ಬುಧನು. ಎರಡನೇ ಸ್ಥಾನದಲ್ಲಿ ಅತೀ ಯಥೇಚ್ಛಿನ ಧನವನ್ನು ಕೊಡ್ತಕ್ಕಂಥವನು. ಈಗ ನಾವು ಬಿಸ್ನೆಸ್ ಮೆನ್ ಅಂತ ಏನು ಕರಿತೀವೋ, ಬಿಸ್ನೆಸ್ ಮಾಡಿದಾಗ ಅವ್ರಿಗೆ ವಿಪರೀತವಾದಂಥ ಧನ ಸಂಯೋಗ ಸಂಪತ್ತು ಸಿಗತಕ್ಕಂಥದ್ದಾಗುತ್ತೆ. ಹಾಗಾಗಿ ಬುಧನು ಎರಡನೇ ಸ್ಥಾನದಲ್ಲಿದ್ದರೆ ಮೂರನೇ ಸ್ಥಾನದಲ್ಲಿ ಬರ್ತಕ್ಕಂಥವನು ಶನಿ. ನಾವು ಯಾಕೆಂದರೆ ಶನಿಗೆ ಅಪವಾದ ಇದೆ, ಶನಿ ಎಲ್ಲ ಕಿತ್ಕೊಂಡು ಬಿಡ್ತಾನೆ ಹಾಗೆ ಹೀಗೆ ಅಂತಲ್ಲ. ಇಲ್ಲ, ಯಾಕೆಂದರೆ ಧರ್ಮಪ್ರದವಾಗಿ ಸಂಪಾದನೆ ಮಾಡಿರ್ತಕ್ಕಂಥ ಸಂಪತ್ತನ್ನು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಅಭಿವೃದ್ಧಿ ಮಾಡತಕ್ಕಂಥ ಶಕ್ತಿ ಒಬ್ಬನಿಗೆ ಏಕಮೇವ ಶಕ್ತಿ ಇರ್ತಕ್ಕಂಥ ಗ್ರಹ ಯಾವುದಾದ್ರೂ ಅದೇ ಅದು ಶನಿಗ್ರಹಕ್ಕೆ ಮಾತ್ರ. ಹಾಗಾಗಿ ಈ ರಾಹು, ಬುಧ ಮತ್ತು ಶನಿಗ್ರಹರು, ನಾವೆಲ್ಲ ಶುಕ್ರನ್ನು ಲಕ್ಷಗಳಲ್ಲಿ ಕೊಟ್ಟರೆ ರಾಹು ಕೋಟಿಗಳಲ್ಲಿ ಕೊಡ್ತಾನೆ, ರಾಹು ಕೋಟಿಗಳಲ್ಲಿ ಕೊಟ್ಟರೆ ಬುಧನು ಬಿಲಿಯನ್ಸಲ್ಲಿ ಕೊಡ್ತಾನೆ, ಬುಧನು ಬಿಲಿಯನ್ಸಲ್ಲಿ ಕೊಟ್ಟರೆ ಶನಿ ಟ್ರಿಲಿಯನ್ಸಲ್ಲಿ ಕೊಡ್ತಾನೆ. ಹಾಗೆ ಬುಧ ಮತ್ತು ರಾಹು ಮತ್ತು ಶನಿಯ ಸಂಯೋಜನೆ ಯಾರ ಜಾತಕದಲ್ಲಿ ಸಮೃದ್ಧವಾಗಿರುತ್ತೋ ಅವ್ರಿಗೆ ಗುರುವಿನ ದಯೆ ಇರಬೇಕಾಗ್ತಕ್ಕಂಥದ್ದಾಗುತ್ತೆ. ಆದರೆ ಗುರುವಿಗಿಂತಲೂ ಬಂದಂಥ ಹಣ ಅದನ್ನು ಸದ್ವಿನಿಯೋಗ ಮಾಡಬೇಕಾದ್ರೆ ಗುರುವಿನ ಪಾತ್ರ ಮಹತ್ವ. ಇಲ್ಲದೇ ಇದ್ದಾಗ ಏನೇನಕ್ಕೋ ಖರ್ಚು ಮಾಡಿ ವ್ಯರ್ಥ ಮಾಡಿಬಿಡ್ತಾರೆ. ಹಾಗಾಗಿ ಆ ಪಾತ್ರವನ್ನು ನಿರ್ವಹಿಸುವಂಥ ಶಕ್ತಿ ಗುರುವಿಗಿದ್ದರೆ ಅದನ್ನು ಹೇಗೆ ಮಾಡಬೇಕು, ಯಾವುದಕ್ಕೆ ಸದ್ವಿನಿಯೋಗ ಮಾಡಬೇಕು ಅಂತಕ್ಕಂಥ ಆಲೋಚನೆ ಕೂಡ ಬುಧನಿಂದ ಪ್ರಾರಂಭ ಆಗುತ್ತೆ. ಹಾಗಾಗಿ ಆ ಬುಧ, ಗುರು, ಶುಕ್ರ, ಶನಿ ಮತ್ತು ರಾಹು ಪಂಚಗ್ರಹಗಳು ಅಂತ ಈ 5 ಗ್ರಹಗಳು ನಮ್ಮ ಬದುಕಿನಲ್ಲಿ ನಿರಂತರವಾಗಿ ಪ್ರಯತ್ನದ ಮುಖಾಂತರವಾಗಿ ಫಲಗಳನ್ನು ಕೊಡ್ತಕ್ಕಂತಾಗತ್ತೆ.
ಶನಿ. ಸರಿ ಗುರುಜಿ, ಈ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ಇದ್ದಾರೆ. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ನಮ್ಮ ಹೆಸರು ಚೌಡಮ್ಮ.
ಸ್ವಲ್ಪ ಜೋರಾಗಿ ಮಾತನಾಡ್ಬೋದಾ? ನಿಮ್ಮ ಹೆಸರು?
ಚೌಡಮ್ಮ ರೀ.
ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಶಾಪುರ್ಲಿಂದ ರೀ. ಮೊನ್ನೆ ಹಚ್ಚಿದ್ವಿ ಅಲ್ರಿ, ಗುಲ್ಬರ್ಗ ಹತ್ರ ಶಾಪುರ್.
ಸರಿ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮತ್ತೆ ಹಚ್ಚಿದ್ದೀನಿ ರೀ.
ಯಾರ ಬಗ್ಗೆ ಕೇಳಬೇಕಾಗಿತ್ತು ನೀವು ತಿಳಿಸಿ.
ನಮ್ಮ ತಮ್ಮನ ಬಗ್ಗೆ ಕೇಳಬೇಕಾಗಿತ್ತು ರೀ, ನಾಗಪ್ಪ ಅಂತೇಳಿ.
ಓಕೆ, 1ರಿಂದ 30 ಸಂಖ್ಯೆ ಒಳಗೆ ಯಾವುದಾದ್ರೂ ಒಂದು ಸಂಖ್ಯೆನ ಆಯ್ಕೆ ಮಾಡಿ.
26.
ಓಕೆ, ಗುರುಗಳಿದ್ದಾರೆ, ಈಗ ನಿಮ್ಮ ಪ್ರಶ್ನೆ ಏನು ಅಂತ ತಿಳಿಸಿ.
ಅಮ್ಮ ನಮಸ್ಕಾರ, ಹೇಳಿ ತಾಯಿ, ಏನು ನಿಮ್ಮ ಪ್ರಶ್ನೆ ಏನಿದೆ?
ನಮಸ್ತೆ ಗುರೂಜಿ. ನಮ್ಮ ತಮ್ಮ ಎಷ್ಟು ದುಡಿತಾನ್ರಿ, ದುಡಿದ್ರೂ ಕೈಯಾಗ ರೊಕ್ಕ ನಿಲ್ಲಲ್ಲ, ಏಳ್ಗೆನೇ ಇಲ್ಲ.
ಈ ಏಳಿಗೆ ಇಲ್ಲ ಅಂತಕ್ಕಂಥದ್ದಕ್ಕೆ ಕಾರಣಗಳು ನಾನಾರು ಕಾರಣಗಳಿರುತ್ತೆ ತಾಯಿ. ಯಾಕೆಂದರೆ ಕೇವಲ ದುಡಿದಿದ್ದು ನಮ್ಮ ಹತ್ರ ಸಿಗ್ತಾ ಇಲ್ಲ ಅಂದರೆ ಅವ್ರ ಸಂಚಿತ ಜನ್ಮದ ಫಲಗಳಿರುತ್ತೆ, ಅಥವಾ ಕುಟುಂಬದಲ್ಲಿ ಏನಾದರೂ ಈ ಥರ ಅಂದರೆ ಪ್ರೇತಗಳಿಗೆ ಸಂಬಂಧಪಟ್ಟ ಹಾಗೆ, ಪಿತೃಗಳಿಗೆ ಸಂಬಂಧಪಟ್ಟ ಹಾಗೆ ತೊಂದರೆಗಳಿದ್ದಾಗಲೂ ಕೂಡ ಈ ಥರ ದುಡಿದಂಥ ದುಡಿಮೆ ನಿಮ್ಮ ಕೈಯಲ್ಲಿ ನಿಲ್ಲದೆ ಇರತಕ್ಕಂಥದ್ದಾಗುತ್ತೆ. ಹಾಗಾಗಿ ನೀವೊಮ್ಮೆ ಕೂಲಂಕುಷವಾಗಿ ನಿಮ್ಮ ತಮ್ಮನ ಜಾತಕವನ್ನು ವಿಶ್ಲೇಷಿಸುವ ಸಲುವಾಗಿ ನಮ್ಮ ಕಚೇರಿಯನ್ನು ಸಂಪರ್ಕಿಸಿ ತಾಯಿ. ಅಲ್ಲಿ ನಿಮಗೆ ಸೂಕ್ತವಾದಂಥ ಮತ್ತು ಅತ್ಯಂತ ಶುಭಪ್ರದವಾದಂತಹ ನಿಮ್ಮ ವ್ಯವಸ್ಥೆ ಏನಿದೆ, ಹೇಗೆ ಮಾಡಬೇಕು, ಏನು ಮಾಡಬೇಕಂತಕ್ಕಂಥದ್ದೆಲ್ಲವನ್ನು ಕೂಡ ತಿಳಿಸ್ತೀನಿ. ಯಾಕಂದರೆ ಇಲ್ಲಿ ಸಮಯದ ಅಭಾವ ಇದೆ. ಹಾಗಾಗಿ ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. ಶುಭವಾಗಲಿ ತಾಯಿ.
ಓಕೆ, ಧನ್ಯವಾದಗಳು ಮೇಡಮ್ ಕರೆ ಮಾಡಿದ್ದಕ್ಕಾಗಿ. ಇದೀಗ ಒಬ್ರು ಕಾಲರ್ ಇದ್ದಾರೆ. ನಮಸ್ತೆ ಸರ್,
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ಸತ್ಯನಾರಾಯಣ.
ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಶಿವಮೊಗ್ಗದಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆನೇ ಕೇಳಬೇಕು.
1ರಿಂದ 30 ಸಂಖ್ಯೆ ಒಳಗೆ ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಆಯ್ಕೆ ಮಾಡಿ.
7 ಮೇಡಮ್.
ಓಕೆ, ಗುರುಗಳಿದ್ದಾರೆ, ನಿಮ್ಮ ಪ್ರಶ್ನೆ ಏನು ಅಂತ ಹೇಳಿ ತಿಳಿಸಿ.
ಗುರುಗಳೇ ನಮಸ್ತೆ.
ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ? ಏನು ನಿಮ್ಮ ಪ್ರಶ್ನೆ ಏನಿದೆ?
ನಾನು ಮದುವೆ ಬಗ್ಗೆ ಕೇಳಬೇಕಾಯ್ತು.
ಮದುವೆ ಬಗ್ಗೆ ಮೇ ನಂತರದಲ್ಲಿ ನೀವು ಪ್ರಯತ್ನ ಏನು, ಮದುವೆ ನೀವು ಪ್ರಯತ್ನದಲ್ಲಿದ್ದೀರಾ?
ಹ್ಞೂ ಗುರು.
ಏನು ನಿಮ್ಮ ನಕ್ಷತ್ರ ಏನು?
ಶತಸಾರ ನಕ್ಷತ್ರ ಗುರುಗಳೇ.
ಶತಭಿಷ ನಕ್ಷತ್ರ, ಕುಂಭರಾಶಿನಾ?
ಹ್ಞೂ ಗುರುಗಳೇ.
ಏನು ಚಿಂತೆ ಮಾಡುವ ಅಗತ್ಯ ಇಲ್ಲ. ಯಾಕಂದರೆ ಈಗ ನೀವು ಪ್ರಯತ್ನ ಪಡ್ತಾ ಇದ್ದೀರಾ?
ಹ್ಞೂ ಗುರುಗಳೇ.
ನೀವೊಂದು ಕೆಲಸ ಮಾಡಿ, ಮದುವೆಗೆ ಸಂಬಂಧಪಟ್ಟ ಹಾಗೆ ಮತ್ತೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಗುರುವೇ ಸರ್ವಲೋಕಾನಾಂ ಬಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ ಅಂತೇಳಿ ಯಾವುದಾದ್ರೂ ಗುರುಗಳ ಸನ್ನಿಧಾನಕ್ಕೆ ನೀವು ಒಮ್ಮೆ ಹೋಗಿ ಬನ್ನಿ. ಎರಡನೇದಾಗಿ ಏನಪ್ಪ ಅಂದರೆ, ಒಂದು 15 ಗುರುವಾರಗಳ ಕಾಲ ಪ್ರತಿ ಗುರುವಾರವೂ ಗುರುಗ್ರಹಕ್ಕೆ ಅರ್ಚನೆ ಮಾಡಿಸಿ. ನವಗ್ರಹಗಳಲ್ಲಿ ಗುರುಗ್ರಹ ಇರುತ್ತೆ ನಿಮ್ಮ, ಯಾಕಂದರೆ ನಿಮ್ಮ ಕ್ಷೇತ್ರದಲ್ಲೆಲ್ಲಾದರೂ ದಕ್ಷಿಣಾಮೂರ್ತಿ ಇಲ್ಲದೇ ಇದ್ದ ಪಕ್ಷದಲ್ಲಿ ಗುರುವಿಗಾದರೂ ಕೂಡ ಒಂದು ಹಳದಿ ವಸ್ತ್ರದಲ್ಲಿ ಕಡಲೆಕಾಳನ್ನು ತಗೊಂಡು ಹೋಗಿ ಯಥಾಶಕ್ತಿಯಾಗಿ ಬ್ರಾಹ್ಮಣರಿಗೆ ದಕ್ಷಿಣೆ ಸಮೇತವಾಗಿ ದಾನವನ್ನು ಕೊಟ್ಟು ಅನನ್ಯವಾಗಿ ಅಷ್ಟೋತ್ತರವನ್ನು ಮಾಡಿಸಿ 15 ವಾರಗಳ ಗುರುವಾರಗಳ ಕಾಲ ಗುರುವಿಗೆ ಅಷ್ಟೋತ್ತರ ಮಾಡಿಸೋದ್ರಿಂದ ಖಂಡಿತ ನಿಮ್ಮ ಏನು ಸಂಕಲ್ಪದ ಪ್ರಯೋಜನ ಆಗ್ತಕ್ಕಂಥದ್ದಾಗುತ್ತೆ.
ಹ್ಞೂ ಗುರು.
ಶುಭವಾಗಲಿ.
ಓಕೆ, ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕಾಗಿ. ಇದೀಗ ಪವಿತ್ರ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ಪವಿತ್ರ,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ನಾಗಮ.
ಓಕೆ, ಸ್ವಲ್ಪ ಜೋರಾಗಿ ಮಾತನಾಡಿ. ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮಗಳ ಬಗ್ಗೆ ಕೇಳಬೇಕಿತ್ತು.
1ರಿಂದ 30 ಸಂಖ್ಯೆ ಒಳಗೆ ಯಾವುದಾದ್ರೂ ಒಂದು ಸಂಖ್ಯೆನ ಆಯ್ಕೆ ಮಾಡಿ.
15.
ಓಕೆ, ಗುರುಗಳಿದ್ದಾರೆ, ನಿಮ್ಮ ಪ್ರಶ್ನೆ ಏನು ಅಂತ ಹೇಳಿ ತಿಳಿಸಿ.
ನಮಸ್ಕಾರ ತಾಯಿ, ಹೇಗಿದ್ದೀರಾ
ಚೆನ್ನಾಗಿದ್ದೀವಿ ಗುರುಗಳೇ.
ಅಮ್ಮ? ಹೇಳಿಮ್ಮ, ಏನು ನಿಮ್ಮ ಪ್ರಶ್ನೆ?
ಪ್ರಶ್ನೆ, ಮಗಳು CA ಮಾಡಬೇಕು ಅಂತ ಎಕ್ಸಾಮ್ ಆಗಲೇ ಒಂದು 4-5 ಸರಿ ಬರ್ದಿದ್ದಾಳೆ, ಯಾವುದು ಸಕ್ಸಸ್ ಆಗಿಲ್ಲ.
ಏನು ಹೆಸರು ಮಗಳದು?
ಶೋಭಾ.
ಏನು ನಕ್ಷತ್ರ?
ಶ್ರವಣ ನಕ್ಷತ್ರ.
ಮಕರ ರಾಶಿ. ಅಮ್ಮ, ನೀವು ಚಿಂತೆ ಮಾಡುವ ಅಗತ್ಯ ಇಲ್ಲ ತಾಯಿ. ಜೂನ್ ನಂತರದಲ್ಲಿ ಖಂಡಿತ ಈ ಮಗಳ ಯೋಗದಲ್ಲಿ ಖಂಡಿತ ಅವಳಿಗೆ ಆ ಯೋಗ ಇದೆ. CA ಖಂಡಿತ ಆಗುವಂಥ ಎಲ್ಲ ಯೋಗಗಳಿದೆ. ಯಾಕೆಂದರೆ ಅದು ಒಂದು ಮಹತ್ತರವಾದ ಘಟ್ಟ, ಅಷ್ಟು ಸುಲಲಿತವಾಗಿ ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಅವ್ರ ಪ್ರಯತ್ನಕ್ಕೆ ಒಂದು ನಾವು ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಖಂಡಿತ ಶುಭವಾಗುವ ಎಲ್ಲ ಯೋಗ ಇದೆ. ನೀವೊಂದು ಕೆಲಸ ಮಾಡಿ ತಾಯಿ, ಈ ಒಂದು ಸಂಬಂಧಕ್ಕೆ ಕುಜನಕಾರಕನಾಗಿರ್ತಾನೆ. ಓಕೆ, ಈ CAಗೆ ಸಂಬಂಧ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಕೂಡ ಸಮಸ್ಯೆಗಳಿದ್ದಾಗ ನೀವೇನು ಮಾಡಬೇಕಪ್ಪ ಅಂದರೆ, ಕಾಳಹಸ್ತಿ ಗೊತ್ತಲ್ಲ ನಿಮ್ಗೆ ತಾಯಿ?
ಹಾಂ, ಗೊತ್ತು ಗೊತ್ತು.
ಕಾಳಹಸ್ತಿಯಲ್ಲಿ ನಿಮ್ಮ ಮಗಳನ್ನು ಮಂಗಳವಾರ ಕರ್ಕೊಂಡು ಹೋಗಿ ಅಲ್ಲಿ ಕಾಳಹಸ್ತಿಯಲ್ಲಿ ರಾಹುಕೇತುಗಳ ಪೂಜೆ ಮಾಡ್ತಾರೆ. ಯಾಕೆಂದರೆ ಆ ಬಂಧನಯುಕ್ತವಾಗಿ ಮಾಡಿರ್ತಕ್ಕಂಥದ್ದು ವಿದ್ಯೆಯಲ್ಲೋ ಅಥವಾ ಹಣಕಾಸಿನಲ್ಲೋ ಈ ಥರ ಯಾವುದೇ ಸಂದರ್ಭಗಳಲ್ಲಿ ಬಂಧನಯುಕ್ತವಾಗಿ ಮಾಡಿರ್ತಕ್ಕಂಥ ಕ್ಷೇತ್ರವನ್ನು ವಿಮೋಚನೆ ಮಾಡ್ತಕ್ಕಂಥ ಕ್ಷೇತ್ರ ಶ್ರೀಕಾಳಹಸ್ತಿ ಕ್ಷೇತ್ರ. ಹಾಗಾಗಿ ಒಮ್ಮೆ ನೀವು ಆ ಒಂದು 6 ತಿಂಗಳು ಮುಂಚಿತವಾಗಿ ನೀವು ಅಲ್ಲಿ ಹೋಗಿ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ ತಾಯಿ. ಧೈರ್ಯವಾಗಿರಿ, ನಿಮ್ಮ ಸಂಕಲ್ಪ ಖಂಡಿತ ಸಿದ್ಧಿಯಾಗುತ್ತಮ್ಮ. ಒಳ್ಳೆಯದಾಗಲಿ ತಾಯಿ.
ಓಕೆ, ಧನ್ಯವಾದಗಳು ಪವಿತ್ರ ಕರೆ ಮಾಡಿದ್ದಕ್ಕಾಗಿ. ಇದೀಗ ಭಾಗ್ಯ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ಭಾಗ್ಯ. ನಮಸ್ಕಾರ, ಧ್ವನಿ ಕೇಳಿಸ್ತಿದ್ಯಾ?
ನಮಸ್ತೆ,
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಚನ್ನಪಟ್ಟಣದಿಂದ ಕಾಲ್ ಮಾಡ್ತಾ ಇದ್ದೀವಿ.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಿತ್ತು, ಮನೆ ಬಗ್ಗೆ.
ಓಕೆ, 1ರಿಂದ 30 ಸಂಖ್ಯೆ ಒಳಗೆ ಯಾವುದಾದ್ರೂ ಒಂದು ನಂಬರನ್ನ ಆಯ್ಕೆ ಮಾಡಿ.
18.
ಓಕೆ, ಗುರುಗಳಿದ್ದಾರೆ, ನಿಮ್ಮ ಪ್ರಶ್ನೆ ಏನು ಅಂತ ಹೇಳಿ ತಿಳಿಸಿ.
ನಮಸ್ಕಾರ ತಾಯಿ, ಹೇಗಿದ್ದೀರಾ?
ಸ್ವಾಮಿ ಚೆನ್ನಾಗಿದ್ದೀನಿ.
ಏನು ನಿಮ್ಮ ಪ್ರಶ್ನೆ ತಾಯಿ?
ಮನೇಲಿ ತುಂಬಾನೇ ಪ್ರಾಬ್ಲಮ್ ಇದೆ ಸರ್.
ಅಮ್ಮ, ಸಮಸ್ಯೆ ಅನ್ನೋದು ಪ್ರತಿಯೊಬ್ಬರಿಗೆ ಇರ್ತಕ್ಕಂಥದ್ದು. ವಾಸ್ತುವಿನ ಸಂಬಂಧನೋ ಇಲ್ಲಿ ನೀವು ಸೂಚನೆ ಮಾಡಿರ್ತಕ್ಕಂಥ ಸಂಖ್ಯೆಯನ್ನು ಆಲೋಚಿಸಿದಾಗ ಸ್ವಲ್ಪ ವಾಸ್ತುದೋಷ ಇದೆ ಅಂತಕ್ಕಂಥದ್ದು ಮನೆಯಲ್ಲಿ ತೋರಿಸ್ತಾ ಇದೆ. ಅಂದರೆ ಆ ಕ್ಷೇತ್ರದಲ್ಲಿ ಏನೋ ದೋಷಗಳಿದೆ ಅಂತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗಾಗಿ ನೀವೊಂದು ಕೆಲಸ ಮಾಡಿ ತಾಯಿ, ನಿಮ್ಮ ಎಲ್ಲಾದರೂ ನಿಮ್ಮ ಮನೆಯ ಸಮೀಪದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಾನ ಇದೆಯಾ?
ಹೇಳಿ. ಆಯ್ತು ಸರ್.
ಒಂದು ಕೆಲಸ ಮಾಡಿ, ಅಲ್ಲಿ ಹೋಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಾನದಲ್ಲಿ ಒಂದು ಮಂಗಳವಾರ ಅಥವಾ ಒಂದು ಶನಿವಾರದ ದಿವಸ ಅರಿಶಿಣವನ್ನು ಲಕ್ಷ್ಮೀ ನರಸಿಂಹಸ್ವಾಮಿಗೆ ಅರ್ಚನೆಯನ್ನು ಮಾಡಿಸಿ. ಅರಿಶಿಣದಿಂದ ಅಲ್ಲಿರ್ತಕ್ಕಂಥ ಅರ್ಚಕರಿಗೆ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ, ಸ್ವಾಮಿ ಇದರಿಂದ ಅರ್ಚನೆ ಮಾಡಿಕೊಡಿ ಅಂತೇಳಿ. ಆ ಅರಿಶಿಣವನ್ನು ಸ್ವಾಮಿಗೆ ಅರ್ಚನೆ ಮಾಡಿದಂಥ ಅರಿಶಿಣವನ್ನು ತಗೊಂಡು ಬಂದು ಪ್ರತಿ ಗುರುವಾರ ಮನೆಯನ್ನು ನೀವು ಮನೆ ಸಾರಿಸ್ತಿರಲ್ಲ ತಾಯಿ, ಆ ಸಾರಿಸುವ ನೀರಿಗೆ ಸ್ವಲ್ಪ ಅರಿಶಿಣ ಹಾಕಿ ನೀವು ಮನೆಯನ್ನು ಗುರುವಾರ ಸಾರಿಸಿ, ನಂತರದಲ್ಲಿ ಪ್ರತಿ ಶುಕ್ರವಾರ ಅದೇ ಅರಿಶಿಣದಿಂದ ಮನೆಯಲ್ಲೆಲ್ಲ ಕೂಡ ನೀರಿನಿಂದ ಪ್ರೋಕ್ಷಣೆ ಮಾಡಿ.
ಹಾಂ ಸರ್.
ನೀವು ಕೂಡ ಶನಿವಾರದ ದಿವಸ ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಗುರುವಾರ, ಶುಕ್ರವಾರ, ಶನಿವಾರ ಈ 3 ದಿನಗಳ ಕಾಲ ಒಂದು ದಿವಸ ಮನೆಯನ್ನು ಸಾರಿಸ್ಲಿಕ್ಕೆ ಹಾಕ್ಕೊಳ್ಳಿ, ಎರಡನೇ ದಿವಸ ಮನೆಯಲ್ಲೆಲ್ಲ ಪ್ರೋಕ್ಷಣೆ ಮಾಡಿ, ಮೂರನೇ ದಿವಸ ಶನಿವಾರದ ದಿವಸ ಅರಿಶಿಣದಿಂದ ನೀವೆಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆಯಷ್ಟು ಆ ಅರಿಶಿಣ ಮತ್ತು ಜೊತೆಗೆ ಸ್ವಲ್ಪ ಉಪ್ಪು ಹಾಕಿ ಸ್ನಾನ ಮಾಡ್ತಾ ಬನ್ನಿ. ಖಂಡಿತ ಮನೆಯಲ್ಲಿರ್ತಕ್ಕಂಥ ಎಲ್ಲ ನಕಾರಾತ್ಮಕ ಶಕ್ತಿಗಳು ಕೂಡ ದೂರ ಆಗುತ್ತೆ. ಒಳ್ಳೆಯದಾಗಲಿ ತಾಯಿ.
ಓಕೆ, ಧನ್ಯವಾದಗಳು ಭಾಗ್ಯ ಕರೆ ಮಾಡಿದ್ದಕ್ಕಾಗಿ. ಇದೀಗ ಮಂಜುಳಮ್ಮ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ಮಂಜುಳಮ್ಮ,
ನಮಸ್ತೆ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಬೆಂಗಳೂರಿಂದ ಮೇಡಮ್.
ಓಕೆ, ನಿಮ್ಮ ಪ್ರಶ್ನೆ ಏನು ಅಂತ ತಿಳಿಸಿ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಗಗನ.
ಓಕೆ, 1ರಿಂದ 30 ಸಂಖ್ಯೆ ಒಳಗೆ ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಆಯ್ಕೆ ಮಾಡಿ.
18 ಮೇಡಮ್.
ಓಕೆ, ಗುರುಗಳಿದ್ದಾರೆ, ಮಾತನಾಡಿ.
ನಮಸ್ಕಾರ ತಾಯಿ, ಹೇಗಿದ್ದೀರಾ?
ನಮಸ್ತೆ ಗುರೂಜಿ. ಚೆನ್ನಾಗಿದ್ದೀನಿ ಗುರೂಜಿ.
ನೀವು ಸ್ವಲ್ಪ, ಯಾಕೆಂದರೆ ಮಗಳ ಮೇಲೆ ವಿಪರೀತವಾದಂಥ ವ್ಯಾಮೋಹ,
ಹೌದು ಸ್ವಾಮಿ, ತುಂಬ ಇಷ್ಟ ಮಗು.
ಅವಳು ಸ್ವಲ್ಪ ಮಾತು ಕೇಳೋದು ಕಡಿಮೆ, ಸ್ವಲ್ಪ ಆಲೋಚನೆಗಳಲ್ಲಿ ಸ್ವಲ್ಪ ದೃಢತೆ ಇರುತ್ತೆ, ಒಳ್ಳೆ ವ್ಯಕ್ತಿ ಆ್ಯಕ್ಚುಲಿ.
ಹೌದು,
ಚಿಂತೆ ಮಾಡುವ ಅಗತ್ಯ ಇಲ್ಲ ತಾಯಿ. ಏನು ಕೇಳಬೇಕು ಅಂದ್ಕೊಂಡಿದ್ದೀರಾ?
ಅವಳದೊಂದು ಆಸೆ ಐತೆ ಸ್ವಾಮೀಜಿ, ಕೆಲ್ಸದ ಬಗ್ಗೆ ಅದಾಗುತ್ತಾ ಅಂತ ಕೇಳಿ.
ಖಂಡಿತ ಆಗುತ್ತೆ ತಾಯಿ, ಚಿಂತೆ ಮಾಡುವ ಅಗತ್ಯನೇ ಇಲ್ಲ. ಏಪ್ರಿಲ್ ನಂತರದಲ್ಲಿ ಪ್ರಯತ್ನ ಪಡಿ, ಯಾಕಂದರೆ ಏಪ್ರಿಲ್ ತನಕ ಆ ಹುಡುಗಿಗೂ ಸ್ವಲ್ಪ ಸಮಯ ಅಷ್ಟೊಂದು ಸಮಂಜಸವಾಗಿಲ್ಲ, ಅಂದರೆ ಸೂಕ್ತವಾಗಿಲ್ಲ. ಹಾಗಾಗಿ ಏಪ್ರಿಲ್ ನಂತರ ಖಂಡಿತ ಪ್ರಯತ್ನ ಪಡಿ ತಾಯಿ, ಒಳ್ಳೆಯದಾಗುತ್ತೆ.
ಹಾಂ
ನೀವು ಒಂದು ಕೆಲಸ ಮಾಡಿ, ಪ್ರತಿ ಶನಿವಾರ
ಸ್ವಾಮೀಜಿ. ಹಾಂ
ಅಮ್ಮ, ಪ್ರತಿ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಹಾಂ
ನೀವು ಆಂಜನೇಯನ ದೇವಸ್ಥಾನಕ್ಕೆ ಆ ಮಗಳು, ಹೆಣ್ಣುಮಗಳು ಹೋಗಿ ಬರೋದ್ರಿಂದ ಆಕೆಯ ಸಂಕಲ್ಪ ಏನಿದೆ, ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ನಮಾಸ್ತಾಯ ದುಃಖಕ್ಷಯಕರೋ ಭವೇತ್ ಅಂತ.
ಆಯ್ತು. ಹಾಂ
ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಭೇದಾದಿಗಳು, ಖೇದಗಳೆಲ್ಲ ಏನಿದೆಯೋ ಅದೆಲ್ಲದೂ ಕೂಡ ವಿಮೋಚನೆ ಆಗ್ತಕ್ಕಂಥದ್ದಾಗುತ್ತೆ. ಹಾಗಾಗಿ ಪ್ರತಿ ಶನಿವಾರ ಆಂಜನೇಯನ ಸನ್ನಿಧಾನಕ್ಕೆ ಹೋಗಿ ಒಂದು 8 ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಖಂಡಿತ ಶುಭವಾಗುತ್ತೆ ತಾಯಿ.
ಓಕೆ, ಧನ್ಯವಾದಗಳು ಮಂಜುಳಮ್ಮ ಕರೆ ಮಾಡಿದ್ದಕ್ಕಾಗಿ. ಗುರುಜಿ ತಿಳಿಸ್ಕೊಡ್ತಾ ಇದ್ರಿ ಪಂಚಗ್ರಹಗಳ ಕುರಿತಂತೆ. ಇನ್ನು ಮಾಯಾನಗರಿ ಬೆಂಗಳೂರಿನ ಅಧಿದೇವತೆಯ ಕುರಿತಂತೆ ನಮ್ಮ ವೀಕ್ಷಕರಿಗಾಗಿ ತಿಳಿಸಿಕೊಡೋದಾದ್ರೆ.
ಕುಜ ಅಂದರೆ ಕುಜನಿಗೆ ಅಧಿದೇವತೆ ಆಗಿರ್ತಕ್ಕಂಥವಳು ಸಾಕ್ಷಾತ್ ದುರ್ಗೆ. ದುರ್ಗೆ ಬಹಳ ಮುಖ್ಯವಾಗಿ ಏನಪ್ಪ ಅಂದರೆ ಈ ನಮ್ಮ ಅಣ್ಣಮ್ಮ ಕೂಡ ಶಕ್ತಿ ಸ್ವರೂಪಳೆ ಅವಳು. ಯಾಕಂದರೆ ಅವಳು ಈ ಒಂದು ಸುಭದ್ರವಾದಂತಹ ಬೆಂಗಳೂರಿಗೆ ಯಾವುದೇ ವಿಧವಾದಂತಹ ತೊಂದರೆಗಳು ಬಾರದ ಹಾಗೆ ಸರ್ವಸಂಪನ್ನಳಾಗಿ ಸಮೃದ್ಧಳಾಗಿ ಆಕೆ ಆರಾಧನೆ ಆಗ್ತಾ ಇರೋದ್ರಿಂದ ಎಲ್ಲ ದೇವತೆಗಳು ಕ್ಷೇತ್ರಾದಿ ದೇವತೆ ನಮಗೆ, ಯಾಕಂದರೆ ಕುಲದೇವರು ಎಷ್ಟು ನಮಗೆ ಪ್ರಾಮುಖ್ಯತೆ ಆಗುತ್ತೋ ಕ್ಷೇತ್ರಾದಿ ದೇವತೆ ಕೂಡ ಅಷ್ಟೇ ಪ್ರಾಮುಖ್ಯತೆ ಆಗುತ್ತೆ. ಹಾಗಾಗಿ ಬೆಂಗಳೂರು ನಗರಕ್ಕೆ ಮುಖ್ಯವಾಗಿ ನಾವು ಯಾಕಂದರೆ ಹೊರಗಿನಿಂದ ಬಂದವರು ಇಲ್ಲಿ ಯಾಕೆ ಅಷ್ಟು ಸಮೃದ್ಧವಾಗಿ ಬೆಳೀಲಿಕ್ಕೆ ಸಾಧ್ಯವಾಗುತ್ತೆ ಅಂದರೆ ಈ ಬೆಂಗಳೂರು ನಗರಕ್ಕೆ ಯಾರಪ್ಪ ಅಧಿಕಾರಕನಂದರೆ ಕುಜನು, ಧೈರ್ಯಕಾರಕನವನು. ಇಲ್ಲಿ ಯಾರು ಧೈರ್ಯವಾಗಿ ಮುನ್ನುಗ್ತಾರೋ ಅವರು ನಾಳೆ ದಿವಸ ನೋಡೋದ್ರೊಳಗಡೆ ಶ್ರೀಮಂತರಾಗಿರ್ತಕ್ಕಂಥವ್ರು ಆಗ್ತಾರೆ. ಯಾರು ಅದರಿಂದ ಹಿಂದೆ ಆಗ್ತಾರೆ, ಯಾಕಂದರೆ ಕೆಲವು ಸಂಕುಚಿತವಾದಂಥ ಸ್ವಭಾವಗಳಿರ್ತಕ್ಕಂಥದ್ದಾಗುತ್ತೆ. ಅವ್ರು ಏನು ಮಾಡ್ತಾರೆ, ಅಲ್ಲೇ ಇದ್ಬಿಡ್ತಾರೆ. ಯಾಕಂದರೆ ಇಲ್ಲಿ ಸಣ್ಣದರಿಂದ ಬೃಹತ್ಕಾರದ, ಯಾಕಂದರೆ ಶ್ರೀಮಂತರು ಇರ್ತಕ್ಕಂಥ ಒಂದು ದೇಶದ ಅತ್ಯಂತ ಪ್ರಾಮುಖ್ಯತೆ ಪಡೆದಿರ್ತಕ್ಕಂಥ ಸಿಟಿ ನಮ್ಮ ಬೆಂಗಳೂರು ಸಿಟಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ಯಾರು ಧೈರ್ಯವಾಗಿ ಮುನ್ನುಗ್ತಾರೋ, ಕುಜ ಮತ್ತು ರಾಹುವಿನ ಸಂಯೋಜನೆ ಯಾರ ಜೊತೆಯಲ್ಲಿ ಇರುತ್ತೋ, ಯಾರ ಜಾತಕದಲ್ಲಿ ಪ್ರಬಲವಾಗಿರುತ್ತೋ ಅವರು ಬೆಂಗಳೂರಲ್ಲಿ ಅತ್ಯಂತ ಶ್ರೀಮಂತರಾಗ್ತಾರೆ. ಯಾರ ಜಾತಕದಲ್ಲಿ ಕುಜ ಮತ್ತು ರಾಹುವಿನ ಸಂಯೋಜನೆ ಚೆನ್ನಾಗಿರುತ್ತೋ ಅವರು ಈ ಬೆಂಗಳೂರಿನಲ್ಲಿ ಶೀಘ್ರವಾಗಿ ಶ್ರೀಮಂತರಾಗ್ತಾರೆ. ಎರಡನೇ ಪಾತ್ರ ಯಾವುದಪ್ಪ ಅಂದರೆ ಶನಿ ಮತ್ತು ರಾಹು ಸಂಯೋಜನೆ ಯಾರ ಜಾತಕದಲ್ಲಿ ಸುಭದ್ರವಾಗಿರುತ್ತೋ ಅವರು ಅತ್ಯಂತ ಪ್ರಬಲ ವ್ಯಕ್ತಿಗಳಾಗ್ತಾರೆ. ಶ್ರೀಮಂತರು ಬೇರೆ, ಪ್ರಬಲ ವ್ಯಕ್ತಿಗಳು ಬೇರೆ. ಈ ಪ್ರಬಲತ್ವ ಅಂತಕ್ಕಂಥದ್ದು ನಾಲ್ಕು ಜನಕ್ಕೆ, ಯಾಕಂದರೆ ಈಗ ಒಂದು ಸಂಸ್ಥೆ ಹುಟ್ಟಾಕಿದ್ರು ಅಂತ ಇಟ್ಕೊಳ್ಳಿ, ಲಕ್ಷಾಂತರ ಜನಕ್ಕೆ ಅವರು ಉದ್ಯೋಗಾವಕಾಶಗಳನ್ನು ಕೊಡ್ತಾರೆ. ಬೆಂಗಳೂರಲ್ಲಿ ಇವತ್ತು ನಾವು ಯಾಕಂದರೆ ಸಹಜವಾಗಿ ನೋಡಿದಾಗ ಪ್ಯಾಕೇಜ್, ವರ್ಷದ ಪ್ಯಾಕೇಜ್ ಎಷ್ಟೋ ಲಕ್ಷಗಳಲ್ಲಿದೆ. ಯಾಕೆ ಅವ್ರಿಗೆ ಅಷ್ಟು ಶಕ್ತಿ ಬರುತ್ತೆ ಅಂದರೆ ನಮ್ಮ ಯಾಕಂದರೆ ಇನ್ಫೋಸಿಸ್ ಇರ್ಬೋದು, ಯಾಕಂದರೆ ಅವರೆಲ್ಲ ನಮ್ಮ ದಿಗ್ಗಜರು, ನಮ್ಮ ದೇಶಕ್ಕೆ ಬೇಕಾದಂಥ ಅತ್ಯಮೂಲ್ಯವಾದಂತಹ ಮುತ್ತುರತ್ನಗಳು ಅವರೆಲ್ಲ. ಇನ್ಫೋಸಿಸ್ ಅಜೀಮ್ ಇರ್ಬೋದು, ಕಿರಣ್ ಮಜುಂದಾರ್ ಇರ್ಬೋದು, ಇವರೆಲ್ಲ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಅತಿ ಪ್ರಮುಖವಾಗಿ ಪಾತ್ರಗಳನ್ನು ಕೊಡ್ತಾ ಇರ್ತಕ್ಕಂಥ, ಒಂದು ದೇಶಕ್ಕೆ ಬುನಾದಿಯನ್ನು ಹಾಕ್ಕೊಡ್ತಾ ಇರ್ತಕ್ಕಂಥ ಒಂದು ಶ್ರೀತರಾಗಿದ್ದಾರೆ. ಹಾಗಾಗಿ ಬೆಂಗಳೂರು ನಗರಕ್ಕೆ ಮೂಲ ಕಾರಕರ್ತನ ಯಾರಪ್ಪ ಅಂದರೆ ಅವನು ಸುಬ್ರಹ್ಮಣ್ಯ, ನಾಗನಾಥೇಶ್ವರ, ನಾಗೇಶ್ವರ. ಹಾಗಾಗಿ ಅಣ್ಣಮ್ಮನನ್ನು, ನಾಗೇಶ್ವರನನ್ನು ಯಾರು ಅನುನಿತ್ಯವೂ ಕೂಡ ಪ್ರಾರ್ಥನೆ ಮಾಡಿ ಕನಿಷ್ಠ 2-3 ತಿಂಗಳಿಗೊಮ್ಮೆ ಆದರೂ ಇವರಿಬ್ಬರ ದರ್ಶನವನ್ನು ಯಾರು ಬೆಂಗಳೂರಿನಲ್ಲಿ ಮಾಡ್ಕೊಳ್ತಾರೋ ಭಾಗ್ಯೋದಯವಾಗುತ್ತೆ ಅವರಿಗೆ.
ಸರಿ ಗುರುಜಿ, ಇನ್ನು ಮಾಯಾನಗರಿ ಬೆಂಗಳೂರಿನ ಕುರಿತಂತೆ ಸಾಕಷ್ಟು ವಿಚಾರವನ್ನು ನಮ್ಮ ವೀಕ್ಷಕರಿಗಾಗಿ ತಿಳಿಸಿಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಶುಭಂ ಭೂಯಾತ್, ಲೋಕ ಸಮಸ್ತ ಸುಖಿನೋ ಭವಂತು.
ಎಸ್, ನೋಡಿದ್ರಲ್ವ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಬೆಂಗಳೂರನ್ನ ಆಳುವಂತಹ ಗ್ರಹಗಳು ಯಾವುದು, ಪಂಚಗ್ರಹ ಅಂದ್ರೆ ಏನು ಅನ್ನುವಂತಹ ವಿಚಾರವನ್ನ ಬಹಳ ಅರ್ಥಗರ್ಭಿತವಾಗಿ ಗುರುಜಿ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.